ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಏನು ಅದು NDA ಪತ್ರಿಕಾಗೋಷ್ಠಿ ಅಂತ ಹೇಳ್ಕೊತಾರೆ. NDA ಪತ್ರಿಕಾಗೋಷ್ಠಿ ಅಲ್ಲ. NDA ಅಂದರೆ ಏನು? BJP ಮತ್ತು JDS ಮೈತ್ರಿ ಅಂತ. ನಾನು ನೋಡ್ದಂಗೆ ತಾವೆಲ್ಲರೂ ಸಾಕ್ಷಿ ಇರ್ತೀರಿ, JDSನ ಮುಖಂಡರುಗಳು ಬಿಟ್ಟರೆ BJPನವ್ರು ಯಾರೂ ಅಲ್ಲಿ ಇರಲಿಲ್ಲ. ಹಾಗಾಗಿ ಅದನ್ನು JDS ಮುಖಂಡರ ಪತ್ರಿಕಾಗೋಷ್ಠಿ ಅಂತ ನಾನಾದರೂ ಭಾವಿಸ್ತೇನೆ. ನಿನ್ನೆ ಪರಾಜಿತ ಅಭ್ಯರ್ಥಿ ಏನು ಸನ್ಮಾನ್ಯ ಶ್ರೀ SR ಗೌಡರು ಅನೇಕ ವಿಚಾರಗಳನ್ನು ಮಾತಾಡಿದ್ದಾರೆ. ಅದಕ್ಕೆಲ್ಲದಕ್ಕೂ ಉತ್ತರ ಕೊಡೋದಕ್ಕೇ ನಾನಾಗಲಿ, ರವಿಯವರಾಗಲಿ, CR Umesh ಅವರಾಗಲಿ ಇವತ್ತು ಇಲ್ಲಿ ನಿಮ್ಮ ಮುಂದೆ ಹಾಜರಾಗಿರೋದು. ಅದರಲ್ಲಿ ನಾನು ಫಸ್ಟು ಮೊದಲನೇದಾಗಿ SR ಗೌಡ್ರನ್ನ ಕೇಳಲಿಕ್ಕೆ ಬಯಸ್ತೇನೆ. DCC bank ನಿರ್ದೇಶಕ ಸ್ಥಾನಕ್ಕೆ ತಾವು ಸ್ಪರ್ಧೆ ಮಾಡಿದ್ದೀರಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಸ್ಪರ್ಧೆ ಮಾಡಲಿಕ್ಕೆ ಅವರದೇ ಆದಂಥ ಹಕ್ಕಿರುತ್ತೆ. ಆದರೆ ನಾನು ಕೇಳ್ತೀನಿ, ಈ ತಾಲ್ಲೂಕಿನ ರೈತರ ಪರವಾಗಿ DCC ಬ್ಯಾಂಕಿಗೆ ನಿಮ್ಮ ಕೊಡುಗೆ ಏನಿದೆ? DCC ಬ್ಯಾಂಕ್ನಿಂದ ರೈತರಿಗೆ ಸಹಾಯ ಮಾಡ್ತಕ್ಕಂಥ ವಿಚಾರದಲ್ಲಿ ನಿಮ್ಮ ಕೊಡುಗೆ ಏನಿದೆ? ನೀವು ಯಾವ ರೈತರಿಗೆ ಹೋಗಿ ನಮ್ಮ ಬ್ಯಾಂಕ್ನ ಅಧ್ಯಕ್ಷನಾಗಲಿ ನಮ್ಮ ನಿರ್ದೇಶಕರನ್ನಾಗಲಿ ಕಂಡು ಸಾಲ ಕೊಡಿಸಿರತಕ್ಕಂಥದ್ದು ಏನಾದರೂ ಇದೆಯಾ? ಅಥವಾ ಯಾವತ್ತಾದ್ರೂ ಯಾವುದಾದ್ರೂ ಒಂದು ಸಂಘಕ್ಕೆ, ಈಗ ನಾವು ಜಿಲ್ಲಾ ಬ್ಯಾಂಕ್ನಿಂದ ಏನು ಸಂಘಗಳಿಗೆ ಅಂದರೆ ಫ್ಯಾಕ್ಸ್ಗಳಿಗೆ ಸಾಲ ಕೊಡ್ತಕ್ಕಂಥದ್ದು ಅದು ಪ್ರೋಸೆಸ್ ಯಾವಾಗಲೂ ನಡೀತಾನೆ ಇರ್ತದೆ. ಆದಾಗಿ ಕೂಡ ಏನು ಆ ಸಂಬಂಧಪಟ್ಟ ಫ್ಯಾಕ್ಸ್ನಲ್ಲಿ ರೈತರಿರ್ತಾರೆ, ಅಂಥ ರೈತರಿಗೆ DCC ಬ್ಯಾಂಕ್ನಿಂದ ಸಾಲ ಆ ಸಂಘಕ್ಕೆ ಕೊಟ್ಟು ಸಂಘದ ಮುಖೇನ ರೈತರು ಕೊಡೋದು ಒಂದು ದಾರಿ. ಆದರೆ ಮತ್ತೊಂದು ದಾರಿ ತಮ್ಮೆಲ್ರಿಗೂ ಮಾಹಿತಿಗೋಸ್ಕರ ಹೇಳ್ತೀನಿ, ಆ ಏನು ಸಂಘದ ಸ್ವಂತ ಬಂಡವಾಳದಲ್ಲಿ ಸಮೇತ ಆ ಸಂಬಂಧಪಟ್ಟ ರೈತರಿಗೆ ಸಾಲವನ್ನು ಕೊಡ್ತಕ್ಕಂಥ ಅವಕಾಶ ಇದೆ. ನೀವು ಡೆಪಾಸಿಟ್ ಇಟ್ಕೊಂಡು ಆ ಡೆಪಾಸಿಟ್ ದುಡ್ಡಲ್ಲೇ ನೀವೇನೇ ರೈತರಿಗೆ ಬೆಳೆ ಸಾಲ ಕೊಡ್ಬೋದು. ಅಥವಾ ಯಾವುದಾದ್ರು ಸಂಬಂಧಪಟ್ಟಂಥ ನ್ಯಾಷನಲೈಸ್ ಬ್ಯಾಂಕನ್ನು ಸಂಪರ್ಕಿಸಿ ಆ ಬ್ಯಾಂಕ್ನ ಮುಖೇನ ಸಾಲ ಕೊಡಿಸ್ತಕ್ಕಂಥ ಅವಕಾಶ ಇದೆ. SR ಗೌಡರು DCC bank ಬಗ್ಗೆ ಮತ್ತು ನಮ್ಮ ಅಧ್ಯಕ್ಷರ ಹೆಸರನ್ನ ಹೇಳ್ದಂಗೆ ಪರೋಕ್ಷವಾಗಿ ಏನು ಟೀಕೆ ಮಾಡಿದ್ದಾರೆ SR ಗೌಡರು ಮತ್ತು ಏನು ನಮ್ಮ JDSನ ಅಧ್ಯಕ್ಷರಾದಂಥ ಪ್ರಕಾಶ್ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ಮೊದಲು ನಮ್ಮ ಏನು ಫ್ಯಾಕ್ಸ್ನ ರೈತರ ಹಿತ ಕಾಪಾಡ್ರಿ. ಹಿತ ಕಾಪಾಡೋದಕ್ಕೆ ನಿಮ್ಗೊಂದು ಅವಕಾಶ ಇದೆ, ಅದನ್ನು ಕೂಡ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ನೀವಿಬ್ಬರು, ನೀವು ಕಾಳಾಪುರದ ಪ್ರತಿನಿಧಿ ಇದ್ದೀರಾ SR ಗೌಡ್ರೆ, ಸತ್ಯಪ್ರಕಾಶ್ ಅವರೇ, ನೀವು ನಿಮ್ಮ ಊರಿನಲ್ಲೇ ಒಂದು ಬೂನಳ್ಳಿನಲ್ಲಿ ಒಂದು ಸೊಸೈಟಿ ಇದೆ. ಮೊದಲು ನಿಮ್ಮ ಡೆಪಾಸಿಟ್ ದುಡ್ಡನ್ನ ಸೊಸೈಟಿಗೆ ಇಟ್ಬಿಟ್ಟು ಅದ್ರ ಮುಖೇನ ರೈತರಿಗೆ ಸಾಲ ಕೊಟ್ಬಿಟ್ಟು ತದನಂತರ ಯಾರ ಬಗ್ಗೆ ಬೇಕಾದರೂ ಟೀಕೆ ಮಾಡಿ ಟಿಪ್ಪಣಿ ಮಾಡಿ ಆವಾಗ ನಾವು ಕೇಳ್ತೀವಿ. ಇದನ್ನೆಲ್ಲ ಬಿಟ್ಟು ಸನ್ಮಾನ್ಯ ಶ್ರೀ ರಾಜಣ್ಣವರು ಅಂದರೆ DCC bank, DCC bank ಅಂದರೆ ರಾಜಣ್ಣವರು, ನೀವೇನು ಟೀಕೆ ಮಾಡ್ಕೊಳ್ಳಿ ಟಿಪ್ಪಣಿ ಮಾಡ್ಕೊಳ್ಳಿ, ರಾಜಣ್ಣವರು ಸಾಲ ಕೊಡೋದು ಬ್ಯಾಂಕ್ನಿಂದ ಸಾಲ ಕೊಟ್ಟಿರೋದು ಬಿಟ್ಟರೆ ಈ ತಾಲ್ಲೂಕಿನ ರೈತರಿಗೆ, ಈ ಜಿಲ್ಲೆ ರೈತರಿಗೆ, not only ನಾನು ಯಾರು SR ಗೌಡ್ರಿಗೆ, ಯಾರು ಪ್ರಕಾಶ್ ಅವ್ರಿಗೆ ಇಬ್ಬರಿಗೆ ನಮ್ಮ ತಾಲೂಕಿನವ್ರಿಗೆ ಹೇಳ್ತಿಲ್ಲ, ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಬ್ಯಾಂಕ್ನ ಬಗ್ಗೆ ನಮ್ಮ ಅಧ್ಯಕ್ಷರ ಬಗ್ಗೆ ಟೀಕೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೆ ಈ ಮುಖೇನ ನಾನು ಆಗ್ರಹನೂ ಮಾಡ್ತೀನಿ, ಮನವಿನೂ ಮಾಡ್ತೀನಿ. ಮೊದಲು ನೀವು ಆ ಸಂಘದಲ್ಲಿ ಏನು ಸಂಘ, ಪ್ರತಿಯೊಬ್ಬರೂ ಒಂದು ಸಂಘದ ವ್ಯಾಪ್ತಿಗೆ ಬರ್ತೀರಾ, ಮೊದಲು ಹೋಗ್ರಿ. ನೀವೆಲ್ಲ ಇಷ್ಟೆಲ್ಲ ರೈತರ ಹಿತಾಸಕ್ತಿ ಇರೋರು, ರೈತರ ಬಗ್ಗೆ ಕಾಳಜಿ ಇರೋರು, ನಮ್ಮನ್ನ ಟೀಕೆ ಮಾಡೋರು, ನಾವು ಸರಿ ಇಲ್ಲ ಅಲ್ವಾ, ನೀವು ನಾವು ಸರಿ ಇಲ್ಲ ಅಂತ ಟೀಕೆ ಮಾಡ್ತೀರಲ್ವಾ? ಮೊದಲು ಸಂಬಂಧಪಟ್ಟ ಸಂಘದಲ್ಲಿ ನಿಮ್ಮ ದುಡ್ಡನ್ನ ಡೆಪಾಸಿಟ್ ಇಡ್ರಿ, ನಿಮ್ಮ ಸ್ನೇಹಿತರ ದುಡ್ಡನ್ನ ಡೆಪಾಸಿಟ್ ಇಡ್ರಿ, ಅಥವಾ ಯಾರ್ದಾದ್ರೂ ದುಡ್ಡು ಡೆಪಾಸಿಟ್ ಇಟ್ಟು ರೈತರಿಗೆ ಒಂದೊಂದು ಸಂಘದಲ್ಲಿ ಒಂದು 100 ಜನಕ್ಕೆ ನಿಮ್ಮ ಸ್ವಂತ ಬಂಡವಾಳದಲ್ಲಿ ಸಾಲ ಕೊಡ್ರಿ. ನಾನು ರವಿ ಅವರು ನಿಮ್ಮ ಮನೆಗೆ ಎಸ್.ಆರ್. ಗೌಡ್ರೆ, ಪ್ರಕಾಶ್ ನಿಮ್ಮ ಮನೆಗೆ ಬಂದು ನಾವಿಬ್ಬರು ಸನ್ಮಾನ ಮಾಡಿ ಬರ್ತೀವಿ. ಅದನ್ನು ಬಿಟ್ಟು ಡಿಸಿಸಿ ಬ್ಯಾಂಕ್ ದುಡ್ಡನ್ನ ನಾವು ಇದು ನಿಮ್ಮೆಲ್ರಿಗೂ ಇನ್ನೂ ಒಂದು ಮಾಹಿತಿ ಇರಲಿ, ಇದು ಡಿಸಿಸಿ ಬ್ಯಾಂಕಿಗೆ ಯಾವ ಸರ್ಕಾರಗಳು, ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಸನ್ಮಾನ್ಯ ಶ್ರೀ ಕೆ.ಎನ್. Rrajanna ಸಾಹೇಬರು ಅದೇ ಖಾತೆಯ ಮಂತ್ರಿ ಇದ್ದರು. ಹಿಂದೆ ಅನೇಕ ಸರ್ಕಾರಗಳು ಬಂದು, ಅದು ಎಲ್ಲ ಪಕ್ಷದ ಸರ್ಕಾರಗಳು, ಯಾವ ಪಕ್ಷದ ಸರ್ಕಾರನೂ ಕೂಡ ನಾವೇನು ಕೆಸಿಸಿ ಸಾಲ ಕೊಡ್ತೀವಿ ಅದಕ್ಕೆ ನಮ್ಗೆ ಯಾರಿಗೂ ಏನು ಬಂಡವಾಳ ಕೊಡಲ್ಲ. ನಾವೇನು ಕೆಸಿಸಿ ಸಾಲ ಕೊಟ್ಟಿದ್ದೀವಿ, ನಿಮ್ಮಂಥವ್ರು ಯಾರಾದರೂ ಸಿರಿವಂತರು ಬಂದು ಡೆಪಾಸಿಟ್ ಇಟ್ಟಿರ್ತಕ್ಕಂಥ ದುಡ್ಡಿನಲ್ಲಿ ನಾವು ಸಾಲ ಕೊಡ್ತಕ್ಕಂಥದ್ದು. ಆ ಡೆಪಾಸಿಟ್ನ ಕ್ರೋಢೀಕರಿಸೋಕ್ಕೆ ಅದು ಎಷ್ಟು ಕಷ್ಟ ಇದೆ ಅಂತನ ತಮ್ಗಳಿಗೂ ಎಲ್ಲ ಅನುಭವ ಇದೆ. ಬಹುಶಃ ಯಾರಾದರೂ ಒಬ್ಬ ಮನುಷ್ಯ ಒಂದು ಬ್ಯಾಂಕಲ್ಲಿ ಡೆಪಾಸಿಟ್ ಇಡ್ತಾನೆ ಅಂತ ಹೇಳಿದ್ರೆ ಒಬ್ಬರ ಮೇಲೆ ನಂಬಿಕೆ ಇದ್ರೆ ಮಾತ್ರ ಡೆಪಾಸಿಟ್ ಇರೋದು. ಇವತ್ತು ಡಿಸಿಸಿ ಬ್ಯಾಂಕಲ್ಲಿ ಏನಾದ್ರೂ 2000 ಕೋಟಿಗಟ್ಟಲೆ ಡೆಪಾಸಿಟ್ ಇದೆ ಅಂದರೆ ಕೆ.ಎನ್. Rrajanna ಅಧ್ಯಕ್ಷರಿದ್ದಾರೆ, ಕೆ.ಎನ್. Rrajanna ಪ್ರಾಮಾಣಿಕರಿದ್ದಾರೆ, ಅವ್ರನ್ನ ನಂಬ್ಕೊಂಡು ಡಿಸಿಸಿ ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟರೆ ಆ ದುಡ್ಡೆಲ್ಲೂ ಹೋಗಲ್ಲ ಅನ್ನೋ ಒಂದೇ ದೃಷ್ಟಿಗೆ ಇವತ್ತು ಡೆಪಾಸಿಟ್ ಇಟ್ಟಿದ್ದಾರೆ. ಅಂಥ ಡೆಪಾಸಿಟ್ ದುಡ್ಡಲ್ಲಿ ನಾವು ಸಾಲ ಕೊಡ್ತಿರ್ತಕ್ಕಂಥದ್ದು. ನಿಮಗೆ ನಿಜವಾಗ್ಲೂ ರೈತರ ಬಗ್ಗೆ ಕಾಳಜಿ ಇದ್ದರೆ ಕಾಳಾಪುರ ಸೊಸೈಟಿನಾಗೆ ನಿಮ್ಮ ದುಡ್ಡನ್ನ ಒಂದು 100 ಜನಕ್ಕೆ ಡೆಪಾಸಿಟ್ ಇಟ್ಟು ರೈತರಿಗೆ ಸಾಲ ಕೊಡಿಸ್ರಿ. ನೀವು ಬೂನಹಳ್ಳಿಲಿ ನಿಮ್ಮೂರ್ನಾಗೆ ಒಂದು ಸಂಘ ಮಾಡ್ಕೊಂಡಿದ್ದೀರಾ, ನೀವೊಂದು 100 ಜನಕ್ಕೆ ಡೆಪಾಸಿಟ್ ಸಾಲ ಕೊಡಿಸಿ, ಆಮೇಲೆ ನಮ್ಮನ್ನು ಟೀಕೆ ಮಾಡಿರಿ. ಇವತ್ತು ರಾಜಣ್ಣವರ ಒಂದು ಕೆಲಸ ಏನಿದೆ, ಇವತ್ತು ರೈತರಿಗೋಸ್ಕರನ, ರೈತರ ಹಿತದೃಷ್ಟಿಗೋಸ್ಕರನ ನಾವು ಏನು ಕೊಡ್ತಕ್ಕಂಥ ಬೆಳೆ ಸಾಲದಲ್ಲಿ ನಮಗೆ ನಾವು ಕೊಡ್ತಕ್ಕಂಥ ಡೆಪಾಸಿಟ್ ದುಡ್ಡಿಗೇನು ಬಡ್ಡಿ ಕೊಡ್ತೀವಿ, ಅದನ್ನು ಇದನ್ನು ಸರಿದೂಗ್ಸಾಗ ನಮಗೆ 1, 1.5, 2% ಲಾಸ್ ಆಗ್ತದೆ. ಆದಾಗ್ಯೂ ಕೂಡ ಇಲ್ಲ ರೈತರ ಹಿತದೃಷ್ಟಿ ನೋಡಬೇಕು ಅಂತೇಳಿ ಸನ್ಮಾನ್ಯ ಶ್ರೀ ರಾಜಣ್ಣವ್ರು ಇವತ್ತು ಎಲ್ಲರ ರೈತರ ಹಿತವನ್ನು ಕಾಪಾಡಲಿಕ್ಕೆ ಹೊರಟಿದ್ದಾರೆ. ಅವ್ರ ಕೆಲಸ ಯಾವ ಥರ ಇದೆ ಅಂತ ಹೇಳಿದ್ರೆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಒಂದ್ಸಾರಿ ಅರ್ಜುನನಿಗೆ ಹೇಳ್ತಾನೆ, ಏನು ನೀನು ಮಾಡ್ತಕ್ಕಂಥ ಕೆಲಸವನ್ನು ಕರ್ಮಣ್ಯ ವಾಧಿಕಾರಸ್ತು ಮಾಫಲೇಶು ಕದಾಚನ ಅಂತ, ಮಾಡ್ತಕ್ಕಂಥ ಕೆಲಸವನ್ನು ಯಾವುದೇ ನಿರೀಕ್ಷೆ ಇಲ್ಲದೆ ನೀನು ಕೆಲಸ ಮಾಡು, ತದನಂತರ ಫಲಾಪೇಕ್ಷೆನ ಮಾಡ್ದಂಗೆ ನೀನು ಕೆಲಸ ಮಾಡು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡು, ಆಮೇಲೆ ಭಗವಂತ ತಾನಾಗಿ ಒಳ್ಳೇದು ಮಾಡ್ತಾನೆ ಅಂತ. ಅಂಥ ಕೆಲಸ ಮಾಡ್ತಿರ್ತಕ್ಕಂಥ ಕೆ.ಎನ್. Rrajanna ಬಗ್ಗೆ, ನಮ್ಮೆಲ್ಲರ ನೆಚ್ಚಿನ ನಾಯಕರ ಬಗ್ಗೆ ಪರೋಕ್ಷವಾಗಿ ಟೀಕೆ ಮಾಡ್ತೀರಾ. ನಿಮಗೇನು ನೈತಿಕತೆ ಇದೆ? ನೀವೇನು ಡಿಸಿಸಿ ಬ್ಯಾಂಕಿಗಾಗಲಿ ಈ ತಾಲ್ಲೂಕಿನ ಫ್ಯಾಕ್ಸ್ಗಾಗಲಿ ಎಸ್.ಆರ್. ಗೌಡ್ರೆ ನಿಮ್ದು ಏನು ಕೊಡುಗೆ ಐತೆ ಅಂದರೆ, ನೀವು ಬಂತೀರಾ, ಅರ್ಜಿ ಹಾಕ್ಬಿಡ್ತೀರಾ, ಈ ತಾಲ್ಲೂಕಿನಾಗಿರೋರೆಲ್ಲ ಓಟ್ ಹಾಕ್ಬಿಡ್ಬೇಕು. ಇದು ನಿಮ್ಮ ಮನೋಭಾವ. ಮೊದಲು ನಿಮ್ಮ ಮನೋಭಾವನ ತಿದ್ಕೊಳ್ಳಿ. ಆ ತದನಂತರನ ಜನಸೇವೆ ಮಾಡಿ ನಂತರನ ತಾವು ಏನು ಚುನಾವಣೆಗೆ ನಿಂತು ನಮ್ಮ ಬ್ಯಾಂಕ್ನ ವತಿಯಿಂದ ನೀಡ್ತಕ್ಕಂಥ ಸಾಲವನ್ನು ಹೊರತುಪಡಿಸಿ ನೀವು 100 ಜನಕ್ಕೆ ಸಾಲ ಕೊಟ್ಟು ತೋರಿಸಿ ಇಲ್ಲೇ ಪ್ರೆಸ್ ಮೀಟ್ ಮಾಡಲಿ, ಅವ್ರ ಮನೆಗೆ ಹೋಗಿ ನಾನು ರವಿ ಅವರನ್ನು ಸನ್ಮಾನ ಮಾಡಿ ಬರ್ತಕ್ಕಂಥದ್ದು. ಇದು ಒಂದು ಭಾಗ. ಆದರೆ ಮತ್ತೆ ನಾನು ಸತ್ಯಪ್ರಕಾಶ್ ಅವರು ಮಾತಾಡಿರೋದನ್ನ ಕೇಳಿಸ್ಕೊಂಡೆ. ಸತ್ಯಪ್ರಕಾಶ್ ಹೇಳ್ತಾರೆ, ರಾತ್ರಿ 10:30ಗೆ ಅವರ ಕಚೇರಿ ಹತ್ರ ಅವ್ರ ಹುಡುಗರನ್ನ ಕಳಿಸಿ ನಮ್ಮ ಒಬ್ಬ ಸಂಘದ CEOನ ಹಿಡ್ತರಿಸಿ ಅವನ ಮೇಲೆ ಗಲಾಟೆ ಮಾಡಿ ನಾವು ಇದೆಂಥದ್ದು ಡೆಲಿಗೇಟ್ ಫಾರಂ ಕಿತ್ಕೊಂಡ್ವಿ, ಏನನ್ನ ಕೊಡ್ದಿದ್ರೆ ಅವ್ನು ಹೊಡಿತಿದ್ವಿ. ನಿಮ್ಮ ಮುಖೇನನೇ ನಾನು ನಿನ್ನೆ ವಿಡಿಯೋದಲ್ಲಿ ನೋಡಿದೆ, ಹೊಡಿತಿದ್ವಿ. ಸತ್ಯಪ್ರಕಾಶ್ ಅವರು ತಂದೆಯವ್ರ ಬಗ್ಗೆ ನಮ್ಮೆಲ್ರಿಗೂ ಅಪಾರವಾದ ಗೌರವ. ಮಾನ್ಯ ಶ್ರೀ ಏನು ಬಿ ಸತ್ಯನಾರಾಯಣ ಸಾಹೇಬ್ರಿದ್ರು, ಈ ಕ್ಷೇತ್ರದಲ್ಲಿ 3 ಸಾರಿ ಶಾಸಕರಾಗಿದ್ದರು, 2 ಸಾರಿ ಮಂತ್ರಿ ಆಗಿದ್ದರು. ಬಹುಶಃ ನಾನು ಕೂಡ 2004ನೇ ಇಸ್ವಿನಲ್ಲಿ ಅವ್ರ ಜೊತೆ ಚುನಾವಣೆ ಮಾಡ್ದನು. ನಾನು ಬಹುಶಃ ಇನ್ನು ನನ್ನ ರಾಜಕೀಯ ಜೀವನದಲ್ಲಿ ಮತದಾರರಿಗೆ ರಾಜಕಾರಣಿಗಳು ದುಡ್ಡು ಕೊಡ್ತಿರೋದನ್ನ ನಾನು ನೋಡಿದ್ದೀನಿ. ಆದರೆ ಈ ಕ್ಷೇತ್ರದ ಮತದಾರರು 2004ನೇ ಇಸ್ವಿನಲ್ಲಿ ದುಡ್ಡನ್ನ ಕೊಟ್ಟು ಮತ ಹಾಕಿ ಗೆಲ್ಲಿಸ್ತಿರತಕ್ಕಂಥದ್ದನ್ನ, ಸತ್ಯನಾರಾಯಣ ಸಾಹೇಬ್ರನ್ನ ಗೆಲ್ಲಿಸಿರ್ತಕ್ಕಂಥದ್ದನ್ನ ನಾನು ಕಣ್ಣಾರ ನೋಡಿದ್ದೀನಿ. ಅಂಥವ್ರೊಬ್ಬ ಮಗ ಆಗಿದ್ಕೊಂಡು ಸತ್ಯಪ್ರಕಾಶ್ ಅವರೇ, ನೀವು ಅವರ ಹೆಸರನ್ನ ಉಳಿಸೋದು ಬಿಟ್ಟು ಗೂಂಡಾಗಿರಿ ಮಾಡೋದಕ್ಕೆ ಈ ತಾಲ್ಲೂಕಿನಲ್ಲಿ ಪ್ರಾರಂಭ ಮಾಡಿದ್ದೀರಾ. ನೀವು ಒಬ್ಬ CEOನ ನೀವು ನಿಮ್ಮ ಆಫೀಸ್ ಹತ್ರ ಕರೆಸ್ಕೊಂತೀರಂತೆ 10:30ಗೆ, ಅವರೇ ಹೇಳ್ತಾರೆ 10:30ರಿಂದ 11 ಗಂಟೆ ಅಂತ ಸಮಯ ಹೇಳ್ತಾರೆ. 10:30 11 ಗಂಟೆಗೆ ಒಬ್ಬ CEOನ ಎತ್ಕೊಂಡ್ಬಂದಿದ್ದೀರಾ ಅಂದರೆ ಕಿಡ್ನ್ಯಾಪ್ ಮಾಡ್ಕೊಂಡ್ಬಂದಿದ್ದೀರಾ ನೀವು ಅಂತ ನಾನು ನೇರವಾಗಿ ಹೇಳಲು ಇಚ್ಛೆಪಡ್ತೀನಿ. ಪ್ರಕಾಶ್ ಅವರೇ, ನಿಮ್ಮ ಬಗ್ಗೆ ಏನೆಲ್ಲ ಮಾತಾಡಬೇಕು ಅಂತ ನನ್ನ ಮನಸ್ಸಲ್ಲಿದ್ದರೂ ಸಮೇತ ಸತ್ಯನಾರಾಯಣ ಸಾಹೇಬರು ಮಗ ಅಂತಕ್ಕಂಥ ಒಂದೇ ದೃಷ್ಟಿಗೆ ಎಲ್ಲೋ ಒಂದು ಕಡೆ ಅಂತ ಒಬ್ಬ ಹಿರಿಯ ರಾಜಕಾರಣಿ ಮಗ ಅಂತೇಳಿ ನಿಮ್ಮ ಬಗ್ಗೆ ನಾನು ಅನಾವಶ್ಯಕವಾಗಿ ಟೀಕೆ ಮಾಡಲಿಕ್ಕೆ ಹೋಗಲ್ಲ. ಈ ಗೂಂಡಾಗಿರಿ, ಈ ರೌಡಿಸಮ್ಮು ಇದೆಲ್ಲ ಬಿಡಿ. ನಿಮಗೆ ಡೆಲಿಗೇಟ್ ಫಾರಂ ತಲುಪಿಲ್ಲ ಅಂದರೆ ಕಚೇರಿ ಈಗ ಏನು ಕೆಲಸದ ವೇಳೆ ಇರ್ತದೆ, ಬೆಳಿಗ್ಗೆ 9:30ರಿಂದ 4 ಗಂಟೆಗೋ 4:30 ಕಚೇರಿಗೆ ಹೋಗಿ ಕೇಳ್ರಿ. ಕಚೇರಿನಲ್ಲಿ ನಿಮಗೆ ಡೆಲಿಗೇಟ್ ಫಾರಂ ಕೊಡಲಿಲ್ಲ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳು, ನಮ್ಮ ಬ್ಯಾಂಕ್ನ ಚುನಾವಣಾ ಅಧಿಕಾರಿಗಳು ಇದ್ದಿದ್ದೆ ಜಿಲ್ಲಾಧಿಕಾರಿಗಳು ಯಾರಿಗೆ ಗೊತ್ತಿಲ್ಲ? ನೀವು ಒಂದು ಕಂಪ್ಲೇಂಟ್ ಕೊಟ್ಟರು ಸಾಕಲ್ವ ಜಿಲ್ಲಾಧಿಕಾರಿಗಳಿಗೆ? ನೀವು ಕಂಪ್ಲೇಂಟ್ ಕೊಟ್ಟಿದ್ದಾಯ್ತಾ? ಆಯಿತು, ಸನ್ಮಾನ್ಯ ಶ್ರೀ SR ಗೌಡ್ರು ಹೇಳ್ತಾರೆ ಒಂದೊಂದೂವರೆ ತಿಂಗಳ ಹಿಂದೆಂದ ಇದೆಲ್ಲ ಪ್ರಕ್ರಿಯೆ ನಡೀತಾ ಐತೆ, ನನಗೆಲ್ಲ ಗೊತ್ತು ಅಂತ. ಅಂದರೆ 1.5 ತಿಂಗಳಿಂದನ ನೀವು ಮಾತನಾಡದೆ SR ಗೌಡ್ರೆ, ನಿನ್ನೆ ನೀವು ಎಲೆಕ್ಷನಲ್ಲಿ ಸೋತ ತಕ್ಷಣ ಹತಾಶರಾಗಿ ಬಂದು ಮೀಡಿಯಾ ಮುಂದೆ ಮಾತಾಡ್ತಿದ್ದೀರಲ್ಲ, ಇದೇ ಮೀಡಿಯಾ 1.5 ತಿಂಗಳಿಂದ ನಿಮ್ಗಿರ್ಲಿಲ್ವಾ? 1.5 ತಿಂಗಳಿಂದ ಕರೆದು ಇದೆಲ್ಲ ಹೇಳ್ಬೋದಾಗಿತ್ತಲ್ವ ಮೀಡಿಯಾದವ್ರಿಗೆ, ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಇವರು ಅಂತನ? ಆಯಿತು, ಅದು ಬೇಡ. ಅಂತ ನೀವೊಬ್ಬರು ಜಿಲ್ಲಾ ಒಕ್ಕೂಟದ ನಿರ್ದೇಶಕರಿದ್ದೀರಿ, ತುಮಕೂರ್ಗೆ ಹೋಗ್ತೀರಿ, ಜಿಲ್ಲಾಧಿಕಾರಿಗಳು ಕಚೇರಿ ಗೊತ್ತಿಲ್ವಾ ನಿಮಗೆ? ಹೋಗಿ ಜಿಲ್ಲಾಧಿಕಾರಿಗೆ ರೈಟಿಂಗಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟು ಅದನ್ನು ನಿಮ್ಮ ಎದುರಿಗೆ ಪೇಪರ್ನವ್ರ ಎದುರಿಗೆ ತೋರಿಸ್ಲಿಕ್ಕೆ ನಿಮಗೆ ಬುದ್ಧಿ ಇಲ್ವಾ? ಅಂದರೆ ನೀವು ಸೋತಿದ್ದೀರಾ, ಹತಾಶರಾಗಿ ಏನಾದರೂ ಮಾಡಿ ನಮ್ಮ ಬ್ಯಾಂಕ್ನ ಅಧ್ಯಕ್ಷರಿಗೆ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ರಾಜಣ್ಣವರು ಕೆಟ್ಟ ಹೆಸರು ತರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಏನೆಲ್ಲ ನೀವು ಆರೋಪ ಮಾಡ್ತೀರಿ, ನಿಮ್ಮ ಆರೋಪನ ನಾನು ಖಂಡಿಸ್ತೀನಿ. ಆಮೇಲೆ ಇದೇ SR ಗೌಡ್ರು ಹೇಳ್ತಾರೆ, ಇವರು ಉಗ್ರೇಶ್ ಅವ್ರದ್ದು ಇಬ್ಬರದು ಸಂಘ ಬಿಟ್ಟರೆ ಇನ್ನು ಬೇರೆ ಸಂಘದವರೆಲ್ಲ ಹೋಗ್ಬಿಟ್ಟು DCC ಬ್ಯಾಂಕಲ್ಲಿ ಕೂತ್ಕೊಂಡು ರೆಸಲ್ಯೂಷನಿಗೆ ಸೈನ್ ಹಾಕಿ ಬರ್ತಾರಂತೆ. SR ಗೌಡ್ರೆ, ನಿಮ್ಗೆ ಹೇಳ್ತೀನಿ ಕೇಳಿ, ಒಂದು 4-5 ಸಂಘದ ಹೆಸರುಗಳು ಅಲ್ಲಿರ್ತಕ್ಕಂಥ ಪ್ರಮುಖರದ. ಇವತ್ತು ಬೆಟ್ಟಪ್ಪನಹಳ್ಳಿ ಸಂಘ ತಗೊಳ್ಳಿ. ಬೆಟ್ಟಪ್ಪನಹಳ್ಳಿ ಸಂಘದಲ್ಲಿ ಯಾರಪ್ಪ ಅಧ್ಯಕ್ಷರು ಅಂದರೆ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಇವತ್ತು ಬೆಟ್ಟಪ್ಪನಹಳ್ಳಿ ಸೊಸೈಟಿ ಅಧ್ಯಕ್ಷರಿದ್ದಾರೆ. ಇವತ್ತು ಬೇವನಹಳ್ಳಿನಲ್ಲಿ BJP ಪಕ್ಷದಿಂದ 2 ಸಾರಿ ಚುನಾವಣೆಗೆ ನಿಂತು ಏನು ಅಭ್ಯರ್ಥಿಯಾಗಿದ್ದರು BK Manjunath ಅವರು ಬೇವನಹಳ್ಳಿ ಸೊಸೈಟಿಯ ನಿರ್ದೇಶಕರಿದ್ದಾರೆ. ಇವತ್ತು ನಮ್ಮ ಸುದರ್ಶನ್ ಏನು ಇವ್ರ ತಂದೆಯವರು ಕೂಡ ಬಡೀರಣ್ಣನವರು, ಅವ್ರು ಕೂಡ ಒಂದು ಅಸೆಂಬ್ಲಿಗೆ ನಿಂತಂಥ ಅಭ್ಯರ್ಥಿ, ಅಂಥವ್ರ ಮಗ ನಿರ್ದೇಶಕರಿದ್ದಾರೆ ಬೇವನಹಳ್ಳಿ ಸೊಸೈಟಿನಲ್ಲಿ. ಇವತ್ತು ಹುಣಸೆಹಳ್ಳಿ ಸೊಸೈಟಿಗೆ ತಗೊಳ್ಳಿ, ಹುಣಸೆಹಳ್ಳಿ ಸೊಸೈಟಿನಲ್ಲಿ 2 ಸಾರಿ ಜಿಲ್ಲಾ ಪಂಚಾಯತಿಗೆ ನಿಂತು ಪರಾಭವ ಹೊಂದಂಥ ಶಶಿಧರ್ ಅಂತ ಹೇಳಿ ಆ ಭಾಗದ ಲೀಡ್ರು ಇವತ್ತು ಆ ಸೊಸೈಟಿ ಅಧ್ಯಕ್ಷರಿದ್ದಾರೆ. ಇವತ್ತು ದೊಡ್ಡಗುಳದ ಸೊಸೈಟಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಮತ್ತು ಜಿಲ್ಲಾ ಯೂನಿಯನ್ನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದಂಥ ದೊಡ್ಡಗುಳದ ರಾಮಚಂದ್ರಪ್ಪನವರು ಅಧ್ಯಕ್ಷರಿದ್ದಾರೆ. ಇವತ್ತು ರಾಮಲಿಂಗಾಪುರ ಸೊಸೈಟಿ ತಗೊಳ್ಳಿ, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ಮುಕುಂದಪ್ಪನವರು ಇದ್ದಾರೆ. ಈಗ ನಾನು ಹೇಳ್ತಾ ಹೋದರೆ ಇನ್ನು 100 ಹೆಸರು ಹೇಳ್ತೀನಿ ನಾನು. ಇವತ್ತು 27 ಸೊಸೈಟಿಗೆ 12 ಜನ ನಿರ್ದೇಶಕರು ಅಂತ ಹಾಕೊಂಡ್ರೆ 324 ಜನ ನಿರ್ದೇಶಕರ ಮೇಲೆ ನೀವು ಆರೋಪ ಹೊರಿಸಿ ಆರೋಪಿ ಸ್ಥಾನದಲ್ಲಿ ಇವತ್ತು ನಿಲ್ಲಿಸಿದಿರಲ್ಲ, ಇದನ್ನ ಏನು ಅಂದ್ಕೋಬೇಕು ಅಂದರೆ ಇವರೆಲ್ಲ ಇಷ್ಟೊತ್ತು ನಾನು ಹೇಳ್ದಂಥ ಪ್ರಮುಖರ ಜೊತೆಗೆ ಇನ್ನೂ ಅನೇಕ ಪ್ರಮುಖರು, ಇವರಿಗೆಲ್ಲ ಏನೂ ತಿಳುವಳಿಕೆ ಇಲ್ಲ, ಇವ್ರಿಗೆಲ್ಲ ಏನೂ ಗೊತ್ತಿಲ್ಲ. ಯಾರಿಗಪ್ಪ ಗೊತ್ತಿರೋದು ಅಂದರೆ SR ಗೌಡ್ರಿಗೊಬ್ರಿಗೆ ಗೊತ್ತು, ಉಗ್ರೇಶ್ ಒಬ್ರಿಗೆ ಗೊತ್ತು. ಯಾಕೆ ಗೊತ್ತಾ? ಅವ್ರು ಹೇಳೋದು ನಮ್ಮಿಬ್ಬರನ್ನ ಬಿಟ್ಟರೆ ಇನ್ನು ಮಿಕ್ಕದಾರೆಲ್ಲ ಹೋಗಿ ಬ್ಯಾಂಕಿಗೆ ಸೈನ್ ಹಾಕ್ತಾರೆ ಅಂತ ಕೇಳ್ತಾರಲ್ಲ, ಇವರೆಲ್ಲ ಅಮಾಯಕರ? ಇವರೆಲ್ಲ ಯಾರ್ದನ ಮಾತು, ನಾನು ಈಗ ಹೇಳ್ದಂಥ ಲೀಡ್ರುಗಳು ಯಾರಾದ್ರು ಮಾತು ಕೇಳ ಅಂತ ಲೀಡ್ರಾ? ಹೋಗ್ಲಿ ಹಂಗಂತ ಹೇಳಿದ್ರೆ ಇವ್ರು ಯಾರಿಗೂ ಲೀಡರ್ಶಿಪ್ ಇಲ್ಲ, ಇವರಿಬ್ಬರಿಗೇನೆ, ಉಗ್ರೇಶ್ ಅವ್ರಿಗೆ ಮತ್ತು SR ಗೌಡ್ರಿಗೆ, ಸತ್ಯಪ್ರಕಾಶ್ ಅವ್ರಿಗೆ ಮಾತ್ರ ಲೀಡರ್ಶಿಪ್ ಇರೋದಂತನ. ನೀವು 324 ಜನ ಏನು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಮೇಲೆ ಆರೋಪ ಮಾಡಿದಿರಿ, ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದಿರಿ, ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಥರ ತರ್ತಕ್ಕಂಥ ಮಾತನ್ನು ನೀವು ಆಡಿದಿರಿ. 324 ಜನನು ಯಾವುದೇ ಒಂದು ಪಕ್ಷದವ್ರು ಇಲ್ಲ, ನೀವು ತಿಳ್ಕೋಬೇಕು SR ಗೌಡ್ರೆ. 3 ಪಕ್ಷದವರು ಇದ್ದಾರೆ, ಕಾಂಗ್ರೆಸ್ನರಿದ್ದಾರೆ, ಜನತಾದಳದವರು ಇದ್ದಾರೆ, BJPನವರಿದ್ದಾರೆ. ಹಾಗಾದ್ರೆ ನಿಮ್ಮ ಪಕ್ಷದವ್ರ ಆರೋಪಿಗಳಾಗಾರೆ ನೀವೊಂದು ಪಕ್ಷದಲ್ಲಿ ಇದ್ದೀರಲ್ಲ, ಈ ಮಾತನ್ನ ವಾಪಸ್ ತಗೊಳ್ಳಿ. ಮೊದಲು ಏನು 324 ಜನ ನಿರ್ದೇಶಕರಿದ್ದಾರೆ, ಇವ್ರ ಕ್ಷಮೆ ಕೇಳಿ. ನೀವೇನಾದರೂ ಕ್ಷಮೆ ಕೇಳದಿದ್ರೆ ಮುಂದಿನ ದಿನಗಳಲ್ಲಿ ಅವರೆಲ್ಲ ನಿಮಗೆ ತಕ್ಕ ಉತ್ತರ ಕೊಡ್ತಾರೆ ಅಂತ ಇದೇ ಸಂದರ್ಭದಲ್ಲಿ ಹೇಳ್ತಾ, ಏನು ಮುಂದಿನ ದಿನಗಳಲ್ಲಿ ಇವೆಲ್ಲ ಬೇಡ, ಇವು ಸುಮ್ಮನೆ ಚುನಾವಣೆ ಸೋತ ತಕ್ಷಣ ಏನೆಲ್ಲ ಆರೋಪ ಮಾಡೋದು ಬೇಡ. ನಮ್ಮ ನಾಯಕರು KN ರಾಜಣ್ಣವರೇ, ನಾನಿರಲಿ, ರವಿಯವರಿರಲಿ, ಮತ್ತು ಏನು ಈಗಾಗಲೇ ತಾವೆಲ್ಲ ಪತ್ರಿಕೆನಲ್ಲಿ ನೋಡಿದಿರಿ, 14 ಜನ ನಿರ್ದೇಶಕರು ರಾಜಣ್ಣವ್ರ ನೇತೃತ್ವದಲ್ಲಿ ಆಯ್ಕೆ ಆಗಿದ್ದಾರೆ. ಮತ್ತೆ ನಾನು ಅಪೆಕ್ಸ್ ಬ್ಯಾಂಕ್ನಿಂದ ನಾನೇನು ಬರ್ತೀನಿ, ನನಗೂ ಕೂಡ ಒಂದು ಮತದಾನದ ಹಕ್ಕಿದೆ. ನನ್ನ ಒಳಗೊಂಡಂತೆ 15 ಜನ ಏನು ನಿರ್ದೇಶಕರಿದ್ದೀವಿ, ನಾವೆಲ್ಲರೂ ರಾಜಣ್ಣವ್ರ ಪರ ಇರ್ತೀವಿ. ನಮ್ಮ ಮುಂದಿನ ಅಧ್ಯಕ್ಷರು ರಾಜಣ್ಣ ಸಾಹೇಬ್ರೇನೆ, ಅವರ ನೇತೃತ್ವದಲ್ಲಿ ಕೆಲಸ ಮಾಡ್ತೀನಿ. ಇಂಥ ಏನು ನಿನ್ನೆ ಆಮೇಲೆ ನಮ್ಮ ಉಗ್ರೇಶ್ ಅವ್ರು ಮಾತಾಡೋರೆ, ಪಾಪ ನಾನು ನೋಡಿದೆ, ಅವ್ರು ಮಾತಾಡುವಾಗಲೇ ಆ ಕನ್ಫ್ಯೂಷನಲ್ಲಿ ಮಾತಾಡಿದ್ರು. ಅವ್ರು ವೀಡಿಯೋ ನೋಡಿದ್ರೆ ಬಹುಶಃ ಅವರಿಗೆ ಮಾಹಿತಿ ಕೊರತೆ ಇರ್ಬೋದು, ಇವ್ರು ಯಾರೋ ಹೇಳಿ ಮಾತಾಡ್ಸಿರ್ಬೋದು, ತಿನ್ನ ಅವ್ರ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದೇನು ಬೇಡ ಅನ್ಕೊಂತೀನಿ. ಹಾಗಾಗಿ ರಾಜಣ್ಣ ಅವರ ನೇತೃತ್ವದಲ್ಲಿ ಈ ಜಿಲ್ಲೆ ಸಮೃದ್ಧಿಯಾಗಿದೆ, ಈ ಜಿಲ್ಲೆಯ ರೈತರು ಸಮೃದ್ಧಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ನಾನು ಕಾಳಾಪುರ ಮತ್ತು ಬೂನಹಳ್ಳಿ ಭಾಗದ ರೈತರಿಗೆ ಮನವಿ ಮಾಡ್ತೀನಿ. ಮೊದಲು ಬೆಳಗ್ಗೆ ಕಾಳಾಪುರದ ಸೊಸೈಟಿ ರೈತರು ಎಸ್.ಆರ್. ಗೌಡ್ರ ತಕ್ಕ ಹೋಗ್ರಿ, ಅವ್ರು ಯಾರು ಬೂನಹಳ್ಳಿ ಸೊಸೈಟಿ ರೈತರು ಸತ್ಯಪ್ರಕಾಶ್ ತಕ್ಕ ಹೋಗಿ ಕೇಳ್ರಿ. ಮೊದಲು ಸಾಲ ಅವ್ರು ಇಕ್ಕಿ ಡೆಪಾಸಿಟ್ ದುಡ್ಡಿಕ್ಕಿ ಒಂದು 100 ಜನ ಕೊಡಲಿ. ಅವ್ರು ಕೊಡಲ್ಲ ಅಂದಮೇಲೆ ನಾವು ಇರ್ತೀವಿ ಕೊಡೋಕ್ಕೆ. ಡಿಸಿಸಿ ಬ್ಯಾಂಕ್ನವರು ಈಗಾಗಲೇ 110 ಕೋಟಿ ಕೊಟ್ಟಿದ್ದೀವಿ. ಇನ್ನೂ ಎಷ್ಟು ಜನ ರೈತರಿಗೆ ಬೇಕಾದ್ರೂ ಸಾಲ ಕೊಡಲಿಕ್ಕೆ ನಾವು ಇದ್ದೀವಿ. ಇಂಥ ವೃತಾಪ ಸುಳ್ಳು ಆರೋಪವನ್ನು ನಿಲ್ಲಿಸ್ಬೇಕು. ನಿಲ್ಲಿಸ್ತಿದ್ರೆ ನಾವೇನು ನಿಮ್ಮ ಮೇಲೆ ಪ್ರತಿಭಟನೆ ಹಂಗೆಲ್ಲ ಮಾಡೋವಷ್ಟೇನು ದೊಡ್ಡ ಲೀಡ್ರುಗಳು, ಮಹಾನ್ ನಾಯಕರುಗಳು ನೀವೇನಲ್ಲ. ಜನ ಉತ್ತರ ಕೊಡ್ತಾರೆ ನಿಮಗೆ. ನಿಮ್ಮನ್ನು ಪ್ರತಿಭಟನೆ ಮಾಡ್ಕೊಂಡು ನಾವ್ಯಾಕೆ ದೊಡ್ಡ ಲೀಡ್ರ್ ಮಾಡೋಣ, ಜನ ಉತ್ತರ ಕೊಡ್ತಾರೆ. ಇನ್ನೊಂದು ಮಾತೇನಾದರೂ Rrajanna ಬಗ್ಗೆ ಮಾತಾಡಿದ್ರೆ ಅದಕ್ಕೂ ನೀವು ಉತ್ತರ, ನಿಮ್ಮ ಜನ ಉತ್ತರ ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನೀವು ಮಾತಾಡಿರ್ತಕ್ಕಂಥದ್ದನ್ನ ನಾನು ಖಂಡಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಶಿರಾ ತಾಲೂಕಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಏನು ನಿನ್ನೆ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ವಿರುದ್ಧ ಪರಾಜಿತ ಆದಂಥ ಅಭ್ಯರ್ಥಿ ಈ ಜಿಲ್ಲೆಯ ತುಮಕೂರು ಡಿಸಿಸಿ ಬ್ಯಾಂಕು ಒಬ್ಬ ವ್ಯಕ್ತಿಯ ಕಪಿಮುಷ್ಟಿಯಲ್ಲಿದೆ ಅಂತಕ್ಕಂಥ ಮಾತನ್ನಾಡಿದ್ದಾರೆ. ಆ ಮಾತನ್ನು ಸಾರಾಸಗಟಾಗಿ ನಾನು ತಳ್ಳಿ ಹಾಕಿ ಅದನ್ನು ಅವರು ವಾಪಸ್ ತಗೋಬೇಕು, ಕ್ಷಮೆಯಾಚನೆ ಮಾಡಬೇಕು. ಕೆ.ಎನ್. Rrajanna ಅಂದರೆ ಅಜಾತ ಶತ್ರು. ಅವ್ರ ಬಗ್ಗೆ ಕಪಿಮುಷ್ಟಿ ಅಂತಕ್ಕಂಥ ಪದವನ್ನು ಉಪಯೋಗಿಸಿದ್ದು ಅತ್ಯಂತ ಹೀನ ಸಂಸ್ಕೃತಿ. ಯಾಕೆ ಅಂತ ಅಂದರೆ, ಕಪಿಮುಷ್ಟಿ ಆಗಿದ್ದರೆ ಇಲ್ಲಿ ಎಲ್ಲರನ್ನೂ ಒಡೆದು ಬಡಿದು ಗೂಂಡಾಗಿರಿ ಮಾಡಿ ನಾವು ಯುನಾನಿಮಸ್ ಆಗಬೇಕಾಯಿತು. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಯನ್ನು ಎದುರಿಸ್ತಕ್ಕಂಥ ಸಂದರ್ಭ ಏನಿತ್ತು? ಆದರೆ ಅವರು ಒಂದು ಆರೋಪವನ್ನು ಮಾಡ್ತಾರೆ, ಎಲ್ಲ ಸೆಕ್ರೆಟ್ರಿಗಳು ಸೂಪರ್ವೈಸರ್ಗಳ ಸೈನನ್ನು ಹಾಕ್ಸ್ಕೊಂಬತ್ತಾರೆ ಅಂತ. ಈ ಕಾಲದಾಗ ಯಾರೂ ದಡ್ರಲ್ಲ, ಎಲ್ಲರೂ ಸಮೇತ ಆಯಾ ಆಡಳಿತ ಮಂಡಳಿ ಸಭೆಯಲ್ಲಿ ರೆಸಲ್ಯೂಷನ್ ಮಾಡಿ ಒಂದು ಪ್ರತಿನಿಧಿಯನ್ನು ಆಯ್ಕೆ ಮಾಡಿ 2 ತಿಂಗಳ ಹಿಂದೆಯೇ ಮತದಾರರ ಪಟ್ಟಿಯನ್ನು ಮಾಡಿ ಆ ಮತದಾರರ ಪಟ್ಟಿಯನ್ನು ಚುನಾವಣಾ ಕಮಿಷನ್ಗೆ ಕಳಿಸಿ ಅಲ್ಲಿಂದ ಅಪ್ರೂವಲ್ ಪಡೆದು ಆ ಸಂಘದಿಂದ ಒಬ್ಬ ಡೆಲಿಗೇಟ್ ಆಗಿ ಬಂದಿರ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ನಾನು 10 ಮತಗಳನ್ನು ತಗೊಂಡಿರೋದೇ ದೊಡ್ಡ ಸಾಧನೆ, ನಾನು ಗೆದ್ದಿದ್ದೀನಿ, ಮೊದಲನೇ ತಡ ಹೋಗಿ ಎಂಟ್ರಿ ಆಗಿ ಅಂತಾನೆ. ವಾಮ ಮಾರ್ಗದಲ್ಲಿ 10 ಮತಗಳನ್ನು ತಗೊಳ್ಳೋದು ದೊಡ್ಡ ಸಾಧನೆ ಅಲ್ಲ. ಸನ್ಮಾನ್ಯ ಉಮೇಶ್ ಅಣ್ಣವ್ರು ಮಾತಾಡ್ಬೇಕಾದ್ರೆ ಏನು ತುಮುಲ್ಲು ಚುನಾವಣೆಯಲ್ಲಿ ಏನೇನು ಅವ್ಯವಹಾರ ಆಯಿತು, ಯಾವ ರೀತಿ ಡೆಲಿಗೇಟ್ಗಳನ್ನ ಬರ್ಸ್ಕೊಂಡ್ರು, ಯಾವ ರೀತಿ ಸೊಸೈಟಿಗಳನ್ನ ಸೂಪರ್ಸೀಡ್ ಮಾಡಿಸಿರು, ಯಾವ ರೀತಿ ಸೊಸೈಟಿಗಳಿಗೆ ಅಡ್ಮಿನಿಸ್ಟ್ರೇಷನ್ ಹಾಕ್ಸಿರು, ಯಾವ ಸೊಸೈಟಿಗಳನ್ನ ಬಾಗಿಲು ತೆಗ್ಸಿಲ್ಲ. ಇವತ್ತು ಫಾರ್ ಎಕ್ಸಾಂಪಲ್ ಅಂದ್ಕುಂಟೆ ಸೊಸೈಟಿನೇ ಇವತ್ತು 4.5 ಲಕ್ಷ ಲಾಭ ಇದ್ದಂಥ ಡೈರಿ ಸೊಸೈಟಿ ಇವತ್ತು ಕೇವಲ 1 ರೂಪಾಯಿ ಇಲ್ಲ. ಅಲ್ಲಿ ಅಡ್ಮಿನಿಸ್ಟ್ರೇಟರ್ನ ಹಾಕೋದು, ಯಾರನ್ನ ಹೊಸ ಸೊಸೈಟಿಗಳನ್ನ ಕೇಳಿದ್ರೆ ಇಲ್ಲಿ ಯಾರಾದರೂ ಗಂಡಸು ಸೊಸೈಟಿಯನ್ನು ಮಾಡಿದ್ರೆ ನನಗೆ ಸ್ಪರ್ಧಿ ಆಗ್ತಾರೆ ಅಂತ ಹೇಳಿ ಹೆಣ್ಮಕ್ಳು ಸೊಸೈಟಿಯನ್ನು ಮಾಡಿಕೊಡ್ತಕ್ಕಂಥದ್ದು. ಇಂಥ ಕುಹಕ ರಾಜಕಾರಣವನ್ನು ನಾವೇನು ಎಸ್.ಆರ್. ಗೌಡರಿಂದ ಕಲಿಬೇಕಾಗಿಲ್ಲ, ರಾಜಕಾರಣದ ಪಾಠನೂ ಅವರಿಂದ ಕಲಿಬೇಕಾಗಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಮತದಾನ ಮಾಡ್ತಕ್ಕಂಥ ಹಕ್ಕನ್ನು ಇಟ್ಕೊಂಡಿದ್ರು. 29 ಜನ ಪ್ರತಿನಿಧಿಗಳಿದ್ದರು. ನನಗೆ 19 ಜನ ಪ್ರತಿನಿಧಿಗಳು ಮತವನ್ನು ನೀಡಿ ಆಯ್ಕೆ ಮಾಡಿದರು. ಅದು ಸನ್ಮಾನ್ಯ ಕೆ.ಎನ್. Rrajanna ಸಾಹೇಬರ ಆಶೀರ್ವಾದದಿಂದ, ಈ ತಾಲ್ಲೂಕಿನ ಮಹಾಜನತೆಯ ಆಶೀರ್ವಾದದಿಂದ ನಾನು 5ನೇ ಬಾರಿಗೆ ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಆಡಳಿತ ಮಂಡಳಿಯ ನಿರ್ದೇಶಕನಾಗಿ ಆಯ್ಕೆಯಾದೆ. ಆದ್ದರಿಂದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, Rrajanna ಸಾಹೇಬರ ಬಗ್ಗೆ ಮಾತನಾಡ್ತಕ್ಕಂಥ ಯಾವ ನೈತಿಕತೆಯನ್ನು ಉಳಿಸ್ಕೊಂಡಿಲ್ಲ. ಸನ್ಮಾನ್ಯ ಸತ್ಯಪ್ರಕಾಶ್ರವರು ಹೇಳ್ತಾರೆ, ನಿಮಗೆ ಸಾಲ ಕೊಡೋದಿಲ್ಲ, ನಮ್ಮ ಪ್ರತಿನಿಧಿಗೆ ಓಟ್ ಹಾಕ್ದಿದ್ರೆ ಡೆಲಿಗೇಟ್ಗಳಿಗೆ ಅಂತ ಎದುರಿಸ್ತಾ ಇದ್ದಾರೆ ಅಧಿಕಾರಿಗಳು ಅಂತನ. ಸಾಲ ಕೊಡದೇ ಇದ್ದಿದ್ರೆ ಇಡೀ ತುಮಕೂರು ಜಿಲ್ಲೆನಲ್ಲಿ ಮಧುಗಿರಿ ತಾಲ್ಲೂಕನ್ನು ಬಿಟ್ಟರೆ ಸಿರಾ ತಾಲ್ಲೂಕು ಎರಡನೇ ತಾಲ್ಲೂಕು 110 ಕೋಟಿ ಸಾಲ ಕೊಡ್ತಿದ್ವಾ? 23,000 ಜನ ರೈತರಿಗೆ ಸಹಾಯ ಮಾಡ್ತಿದ್ವಾ? ನಾವು ಹೇಳ್ಕೊಂಡು ಕೆಲಸ ಮಾಡೋರಲ್ಲ, ಕೆಲಸ ಮಾಡೋರು. ಕೆಲವರು ಪ್ರಚಾರಕ್ಕೆ ತಗೊಂಬೋದು, ಪ್ರಚಾರ ತಗೊಂಡು ಕೆಲಸ ಮಾಡ್ತಕ್ಕಂಥ ಜಾಯಮಾನ ನಮ್ಮದಲ್ಲ. ಆದರೆ ಅವ್ರು ಹೇಳ್ತಾರೆ ನಾವು ಮುಂದೆ ಹೋರಾಟ ಮಾಡ್ತೀವಿ ಅಂತಾರೆ. ಸತ್ಯಪ್ರಕಾಶ್ ಅವರೇ, ಹೋರಾಟ ಯಾಕೆ ಮಾಡ್ತೀಯಪ್ಪ? ಕಾನೂನು ತಿಳ್ಕ. ಏನು ಕಾನೂನಲ್ಲಿರೋದು ಅಂದರೆ, ನೀವು ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಗೊತ್ತು, ಕಮರ್ಷಿಯಲ್ ಬ್ಯಾಂಕ್ಗಳಲ್ಲಿ ಒಂದು ವರ್ಷಕ್ಕೆ ಬೆಳೆ ಸಾಲವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನು 11 ತಿಂಗಳ ನಂತರ ಮರುಪಾವತಿ ಮಾಡಿ ಒಂದು ವಾರದ ನಂತರ ಮತ್ತೆ ಹೊಸ ಸಾಲವನ್ನು ನೀಡ್ತಕ್ಕಂಥ ಪದ್ಧತಿ ಇರ್ತಕ್ಕಂಥದ್ದು. ನಾವು ಇಲ್ಲೇನೋ ಯಾರಿಗೂ ಕೊಡಲ್ಲ ಅಂತ ಹೇಳ್ತಿಲ್ವಲ್ಲ, ಇಲ್ಲೂ ಕಟ್ಟಪ್ಪ, ನೀನು ಕಟ್ಸಪ್ಪ, ಕಟ್ಸು, ನೀನು ಬೆಳಗ್ಗೆ ಯಾರು ಬೇಕಾದ್ರೂ ಕೊಡು, ಪಾಣಿ ಇದ್ದವ್ರಿಗೆಲ್ಲ ಸಾಲ ಕೊಡ್ತೀವಿ ಅಂತ ಹೇಳಿದ್ವಿ ನಾವು. ನಾವೇನಿದ್ರಾಗೆ JDS, BJP, Congress ಅಂತ ಕೊಟ್ಟಿಲ್ಲ, ನಾವೆಲ್ಲರಿಗೂ ಕೊಡ್ತೀವಿ ಅಂತಲೇ ಹೇಳ್ತೀವಿ. ಎಲ್ಲ ರೈತರಿಗೂ ಸಹಾಯ ಮಾಡಿದ್ದೀವಿ. ಆದರೆ ಎಸ್.ಆರ್. ಗೌಡ್ರು ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಏನಪ್ಪ ಡೈರೆಕ್ಟ್ ನಿನ್ನ ಕೊಡುಗೆ? ರೈತರು ಹಾಲು ಹಾಕ್ತಾರೆ, ದುಡ್ಡು ಕೊಡ್ತೀಯ ಅಷ್ಟೇ. ನಾವು ಒಬ್ಬ MLAಗೂ ಇರಲ್ಲ ಅಂಥ ಅಧಿಕಾರ. ಒಬ್ಬ ಯಾರಾದರೂ ಬಡ ರೈತ ಕಷ್ಟ ಅಂತ ಬಂದರೆ 1 ಲಕ್ಷ, 2 ಲಕ್ಷ, 50,000 ಸಹಾಯ ಮಾಡಿ ಅವ್ರಿಗೆ ಸಾಲ ಕೊಟ್ಟಿರ್ತಕ್ಕಂಥದ್ದು Rrajanna ಸಾಹೇಬರ ನೇತೃತ್ವದ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕು. ನಿನ್ನ ಕೊಡುಗೆನೇ ಏನೂ ಇಲ್ಲ. ನೀನು ಆಪಾದನೆ ಮಾಡೋದಕ್ಕೋಸ್ಕರನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸಹಕಾರಿ ಸಂಸ್ಥೆಯ ಕಗ್ಗೊಲೆ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ಯಾ. ಆ ಮಾತನ್ನು ನೀವು ವಾಪಸ್ ತಗೋಬೇಕು. ಆ ಕಗ್ಗೊಲೆ ಅಂತಕ್ಕಂಥದ್ದೇನ ಮಾಡಿದರೆ ನೀವೇ.